ನನ್ನ ಶರೀರ ಹರ್ಕೊಂಡು ತಿನ್ನು ನನ್ನ ಶರೀರ ಮಾಂಸ ತಿನ್ನು ಹಿಂದ ಬೆನ್ನೆಲುಬು ದಿನ ಎರಡ ಕೌಡಿ ಮಾಡ್ಕೋ ನೀ ಮುಂದ ಶರೀರ ಕಮ್ಮಿ ಜರ್ಕರಿತ್ತಂದ್ರ ನಿನ್ನ ಶಕುನಿ ಶರೀರ ಹರ್ಕೊಂಡು ತಿಂದ ಒಳಗೆ ಕೌಡಿ ಆಗ್ಯಾವ ಅದಕ್ಕೆ ಮೊದಲ ಕೌಡಿ ತಾಯಿ ತಂದೆ ಆ ಮಾಡ್ಯಾನೆ ಹೆಸರಾಮ ದೇವರ ದೇವ ರಂಥ ದೇವರ ದೇವರಂಥ ದೇವ ಬಡರ ತಿನ್ನೊ ಡಪ್ಪ ಬಾರಿಸೋ ಗತ್ತ ಇದು ಗತ್ತ ಇವನು ಗತ್ತ ಇವನು ಗತ್ತ ಬ್ಯಾರೆ ಟ್ಯಾಂಕ್ ಟ್ಯಾಂಕ್ ಕಣಕ ಟ್ಯಾಂಕ್ ಟ್ಯಾಂಕ್ ಕಣಕ ಹಚ್ಚ ನೋಡ ಸತ್ತಾರ ಮುಂದೆ ಹಳಿಗೆ ಬಾರಿಸಿದಂಗ ಕುಡು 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 ಅಲ್ಲೋ ನಿನ್ನ ಎಲ್ಲೋನು ಕುಡ ನನ್ನ ಕಂಪನಿ ಎಟ್ಟು ಮಾತಾಡ್ಲತ್ತಿದಿ ನಿನ್ನ ಹುಟ್ಟಿನ ಕಣ್ ತೆರದವಿ ಬಾಳ ಮಾತಾಡ್ಯಾನ ಇವ ಡಪ್ಪ ಬಾರಿಸಿದ್ರ ಮಸೀಬನಾಳ ವಿದ್ಯಾನ ಮಧ್ಯಾಹ್ನ ರಾತ್ರಿ ಆಗ ಬುಟ್ಟಿ ಬಡ್ಡಿ ಕೋಳಿ ಡಬ್ಬ ಹಾಕಿದಂಗ ಆಗಿರ್ಬೇಕತ್ತ ಹೇಳ್ಲಾಚಾನ ಕೋಳಿ ಡಬ್ಬ ಹಾಕಿದಂಗ ಆಗ್ಬೇಕತ್ತ ಅಂದ್ರೆ ಕೋಳಿ ಕಮ್ಮಿ ಹುಂದ ದೊಡ್ಡದು ಇವನು ಲೆಕ್ಕಲಿ ಹೌದೌದು ಹುಂಜದ್ ಆಡದಿ ಅಂದ್ರೆ ಕೋಳಿ ಬೇನ ಹತ್ತ ಬಾರ್ದಲ್ರಿ ತಿಪ್ಪೆ ಅಂದ್ರೆ ಕಬರಿ ಹಂಗಿಲ್ ಕಣದಾಳ ಹುಂಜಿಗೆ ಹೇಸಿಗೆ ಆಗ ಬಿದ್ದ ತಿಪ್ಪೆ ಆಗಂದ್ರೆ ವಾದ್ಯ ಆಡಿ ಬರ್ತೈತಿ ನೋಡ ಅದ್ರ ಹೋಗಿ ಏ ಕಣದಾಳ ಹುಂಜ ಇದು ಬಂದ ಡಬ್ ಹಾಕ್ತಾರ ಇದನ್ನು ಇದನ್ನ ಡಬ್ ಹಾಕೋದಿಲ್ಲಪ್ಪ ಇದೊಂದು ದಗದ ಮಾಡ್ತಾರ ಏನ ಕೋಳಿ ಡಬ್ಬ ಹಾಕಿದ್ರೆ ನಾಕ ಮರಿ ಕುಡ್ತದ ಈ ಹುಂಜ ನಮ್ಮ ದುರ್ಗ ಹೋಗಿ ತಿನ್ನಂಗ ಆತ ತಿಳ್ಕೊನಿ ಊರ್ ಮಧ್ಯಾಹ್ನದಾಗ ಹಿಡಿದ್ ಹಲಾಲ ಮಾಡ್ತಾರ ಇದನ್ನ ಕಣದಾಳ ಹುಂಜ ಕಣದಾಳ ಹುಂಜ ಇಲ್ಲ ಆ ದುರ್ಗವನ ಮುಂದೆ ಆ ಹುಂಜಿನ ಹಲ ಇನ್ನು ಮಸಿ ಮ್ಯಾಳ ದುರ್ಗವನ ಮುಂದೆ ಕಣದಾಳ ಹುಂಜಿಂದ ಏಕ ಮಾರ ಅಟ್ಟ್ರ ತು ಕೊಡೋಣ ಹಾಕಿ ಬಿಡೋಣ ದೋ ಮಾಡಂಗಿಲ್ಲ ಅಟ್ಟ್ರ ಮಾಡುದದ ರೀ ಇಂದು ಯಾಕಂದ್ರೆ ಹಾಂ ಲಕ್ಷ್ಮಣ ಭಾಳ ಭಾಳ ಹೇಳ್ಕೋತ ಬಂದಿ ನಡರಾತು ಚಪ್ಪಲಕ್ಕೆ ಕಿಮ್ಮತ್ತು ಕೊಡ್ತಾರೆ ಖರೆ ಹಾಂ ಶರೀರಕ್ಕೆ ಕಿಮ್ಮತ್ತು ಕೊಡಂಗಿಲ್ಲ ಶರೀರ ಅಂದ್ರೆ ಕಮ್ಮಿ ಅದ ಹೌದು ಹೌದು ಶರೀರಕ್ಕೆ ಕಿಮ್ಮತ್ತು ಕೊಡಂಗಿಲ್ಲ ಅಂತ ಹೇಳಿ ಹೇಳ್ಯಾನಲ್ಲ ಕಾಲಾಗಿನ ಪಾದರಕ್ಷೆ ಕಿಮ್ಮತ್ತು ಕೊಡತಾರೆ ಕರೆ ನಿನ್ನ ಶರೀರಕ್ಕೆ ಕಿಮ್ಮತ್ತು ಕೊಡಂಗಿಲ್ಲ ಅಂದಿ ಹೌದಾ ನಿನಗೊಂದು ಮಾತು ಹೇಳ್ತೀನಿ ಕೇಳು ಪಾದರಕ್ಷೆ ತಳದಾಗ ತಯಾರು ಮಾಡಲಕ್ಕೆ ಹೇಳಿದವರು ನಾವು ಹೆಂಗಾ ನಿನಗೇನು ತಳದಾಗಿದ್ರ ತಳರೇ ಗೊತ್ತಿತ್ತೇನೋ ಇಲ್ಲ ಒಂದೊಂದು ಟೈಮ್ ಒಳಗ ದಿಕ್ಕ ಗೇಡಿಯಾಗಿ ಕುತ್ತಿದಿ ಮನೆಯಾಗ ಬಂದ ಹಾ ಹೆಂಗ್ರಿ ಹೆಂಗಾ ಪಾದರಕ್ಷೆ ದೊಡ್ಡದ ಅಂತ ಹೇಳಿದಿ ಒಂದಾನೊಂದು ಟೈಮ್ ಒಳಗ ಹರಳೆನವರ ಕಲ್ಯಾಣದೊಳಗ ಹಾದಿ ನಡಿಯಂತ ಹಾದ್ಯಾಗ ಬಸವಣ್ಣಪ್ಪ ಇದರಿಗೆ ಶರಣ್ ಯಾವ ಬಸವಣ್ಣಪ್ಪ ನೋಡಿ ಹರಳಯ್ನವ್ರು ಏನತ್ತಾರ ಶರಣ್ರೀ ಅಪ್ಪ ಅಂದ್ರು ಅವಾಗ ಹೊಳೆ ಬಸವಣ್ಣಪ್ಪ ಶರಣು ಶರಣಾರ್ಥಿ ಹರಳಯ್ಯ ಶರಣು ಶರಣಾರ್ಥಿ ಅಂದ್ರೆ ನಮಸ್ಕಾರ ಇವ ಒಂದು ನಮಸ್ಕಾರ ಮಾಡಿದ ಹೊಳೆ ಎರಡು ನಮಸ್ಕಾರ ಮಾಡದ ಚಿಂತೆ ಆಯ್ತಾ ಈ ಕಣದಾಳ ಹರಳಿ ಹಾದಿ ಸಮಸ್ಯೆಲ್ರಿ ಏನ್ ಮಾಡಿದ ಮನೆಯಾಗ ಬಂದ ಕೌಂದಿ ಹೊತ್ಕೊಂಡು ಮನ್ಕೊಂಡಿತ್ತು ಕಲ್ಯಾಣದೊಳಗೆ ಚಿಂತೆ ಆಯ್ತು ಕಲ್ಯಾಣಮ್ಮ ಕೇಳ್ತಾಳ ಏನ್ರಿ ದಿನನಿತ್ಯ ನಕ್ಕೋತ ಕೋತೀರ ಅವ್ರ ಮನೆಯಾಗ ಇಂದೇ ಆಗ್ಯದ ಕೌಂದಿ ಅನುಕೂಲಕ್ಕ ಅನುಕೂಲ ಅವಾಗಿದ್ದ ಪರಿಸ್ಥಿತಿ ಹೇಳದಿವ ನಾನು ಶರಣ್ರಿ ಅಪ್ಪ ಅಂದನಿ ಅವ ನನಗ ಶರಣು ಶರಣಾರ್ಥಿ ಹರಳಯ್ಯ ಅಂದಾನ ಯಾರ ನಮಸ್ಕಾರ ಹೆಂಗ ಮಾಡಿ ಮುಟ್ಟಿಸ್ರಿ ಇದನ್ನಂದ ಅವಾಗ ಹೇಳ್ತಾಳೆ ಏನತ್ತ ಹುಚ್ಚು ಪ್ಯಾಲಿ ಮೊದಲ ಕೌಂದಿ ತಗಿ ಕೌಂದಿ ತಗಿ ಅದನ್ನ ನನ್ನ ಮಾತು ಕೇಳ ಏನಂತ ಹೇಳಿ ಹೆಂಗ ನಿನ್ನ ಬಲಗಾಲ ತೊಡಿಯ ತೊಗಲ ತೆಗೆದು ಒಂದು ಪಾದರಕ್ಷೆ ಮಾಡ ನನ್ನ ಎಡಗಾಲ ತೊಡಿಯ ತೊಗಲ ತೆಗೆದು ಒಂದು ಪಾದರಕ್ಷೆ ಮಾಡಿ ಕೊಡ್ತಾನೆ ಇವ್ ಎಡ್ಡು ಹೋದ ನಿನ್ನ ಬಸವಣ್ಣಪ್ಪ ಮೆಟ್ಕೊಲಕ್ ಕೂಡ ನಿನಗ ಮಾಡಿದ ನಮಸ್ಕಾರ ಹೊಳ್ಳಿ ಅಂತ ಹೇಳಿ ಹಾದಿ ತೋರಿಸಿ ಮೆಟ್ಟಿಗೆ ಯಾವಾಗ ಹಚ್ಚಿ ಬಿಟ್ಟಿವ ನೋಡಿ ಜಾಡಿಸ್ಕೊಂಡು ಎದ್ದು ನೋಡ್ರಿ ಕೌಂದಿ ಆಗಿಂದ್ ಇವ

ಯಾವ ಗುರು ದ್ರೋಣಾಚಾರಿ ಮಗ ಕೌರವರಿಗೆ ಮತ್ತ ಪಾಂಡವ್ರಿಗೆ ಈ ಕುರುಕ್ಷೇತ್ರ ಯುದ್ಧ ನಡೆಯುವಂತ ಟೈಮ್ ಅಲ್ಲಿಗದಾಗ್ಯದ ಗುರು ದ್ರೋಣಾಚಾರ್ಯ ಹಠ ತೊಟ್ಟಿದ್ದ ಪಾಂಡವ್ರ ವಂಶ ನಟ್ಟ ವಂಶ ಹೇಳಿ ಮಾಡಿ ಬರ್ತಾನ ಶಪಥ ಕೊಟ್ಟು ಬಂದಿದ್ದ ಅವಾಗ ಅಲ್ಲಿ ಒಂದ್ ದಗದಾಗೇತ್ರಿ ಏನ್ ಹೇಳ್ತಾನ ಯಾವ ಕೃಷ್ಣ ಪರಮಾತ್ಮ ಧರ್ಮರಾಜ ಒಂದು ಮಾತು ಹೇಳಿದ ಏನ್ ಹೇಳ್ತಾನೋ ಧರ್ಮ ಝರ್ ಕರ್ತ ನಾ ಹೇಳಿದಂಗ ನೀವು ಒಂದು ಮಾತು ಕೇಳ್ಲಿಕ್ಕಂದ್ರೆ ಇಲ್ಲ ಅಂದ್ರೆ ಗುರು ದ್ರೋಣಾಚಾರಿ ಕೆಟ್ಟದಾನ ನಿಮ್ಮನ್ನ ಅಟ್ಟುನೆಲ್ಲ ಹೊಡೆದು ಬರ್ತನಂತ ಹೇಳಿ ಶಪತ್ ತೊಟ್ಟಾನ ನಿಮ್ಮೋಶ ಎಲ್ಲ ನಿರ್ಮೋಷ ಮಾಡ್ತ ಮಾಡ್ತೇನೆ ಅಂದನು ಅದಕ್ಕೆ ನಾ ಬರೇ ಒಂದು ಮಾತು ಹೇಳ್ತಾನೆ ಹಂಗ ಅಂದಂಗೆ ನುಡಿ ನಿನ್ನ ಮಾತು ಎಲ್ಲ ಜಗದಾಗ ಕರಿ ತಿಳಿತಾನ ಎಲ್ಲ ಬಚಾವ ಆಗ್ತೀರಿ ಅಂದಾಗ ಏನು ಹೇಳ್ತಿ ಹೇಳಿ ಕೃಷ್ಣ ಅಂದಾಗ ಹೇಳ್ತಾರೆ ಹೇಳ್ತಾನ ಧರ್ಮರಾಜ್ಯಾಗ ಯಾವ ಗುರು ದ್ರೋಣಾಚಾರಿ ಮಗನ ಹೆಸ್ರೇನಾ ಶಾಶ್ವತನ ಅದಕ್ಕೆ ಹೇಳ್ತಾನೆ ಅಶ್ವಥಾಮ ಹತ್ತೋ ಹತ್ಯೆ ನರವ ಕುಂಜವ ಅಶ್ವಥಾಮ ಸತ್ತಾನ ಕೂಗ ಇಷ್ಟು ಕೂಗಿ ಬಿಡುವ ಅಶ್ವಥಾಮ ಹತ್ತೋ ಹತ್ಯೆ ಅನ್ನೋ ಕೂಡದ ನಾ ಶಂಖ ಹೊಡ್ದ ಬಿಡ್ತನು ಒಂದು ಉಳಿಕಿದ್ ಮುಂದಿಂದ ಕೇಳ್ಸುದ್ ಹೇಳಿ ಅದ ಹತ್ತೋ ಹತ್ಯೆ ಅಟ್ಟ ಕೇಳಸ್ಲಿ ಅಂದ ಅಶ್ವಥಾಮ ಹತ್ತೋ ಹತ್ಯೆ ಅಂದ ಕೃಷ್ಣ ಕುತ್ಕೊಂಡ ಶಂಖ ಹೊಡದ ಬಿಟ್ಟ ಶಂಖ ಓದಿದ ನರವ ನರವ ಕುಂಜವ ಅನ್ನೋದು ಅವ್ನ ಕಿಮಿಗೆ ಬೀಳಲಿಲ್ಲ ದ್ರೋಣಾಚಾರಿ ಕಿಮಿಗಿ ನರವ ಕುಂಜವ ಏನು ನರ ಪ್ರಾಣಿ ಒಳಗ ಆನಿ ಸತ್ತಿತ್ತಲ್ಲ ಒಂದು ಅಶ್ವಥಮ್ಮ ಅನ್ನುವ ಅಂತ ದಾನ ಸತ್ತಕ್ಕೆ ಹೋಗ್ಯಾನ ಮುಂದೆ ಅಂದ ಕೇಳಿಸ್ಲಿಲ್ಲ ಬರೀ ಮಗನ ಹೆಸರು ಅಟ್ಟ ಕೇಳಿಸ್ತು ಅವಾಗ ಏನು ಮಾಡ್ತಾನೆ ದ್ರೋಣ ಆಟಾತು ಯಪ್ಪಾ ಅಂದಿವಾ ದ್ರೋಣಾಚಾರಿ ಮಗ ಸತ್ತನ ವಿದ್ಯೆ ಹಂಗೆ ಮಾಡುವುದು ಮಗ ಸತ್ತನ ವಿದ್ಯ ಹೆಂಗೆ ಮಾಡ್ಲಿ ಮಾಡುದೆಲ್ಲ ಮಗನ ಸಂಬಂಧ ತಿಳ್ಕೊಂಡ ತನ್ನ ರಥದ ಒಳಗೆ ಶರೀರ ಬಿಟ್ಟ ಜೀವಾತ್ಮ ಅಟ್ಟ ಕೈಲಿ ಎದ್ರ ಹೋತು ಸ್ವರ್ಗಕ್ಕೆ ಹೋತು ಮಗನ ಹುಡ್ಕ್ಯಾಳಕ ಮಗನ ಹುಡ್ಕ್ಯಾಳಕ್ಕ ಅವ್ರು ಶರೀರ ಅಲ್ಲೇ ಬಿಟ್ಟ ಬಿಟ್ಟ ಜೀವಷ್ಟ ಹೋತು ಮಗನ ಹುಡ್ಕ್ಯಾಳಕ್ಕ ಇದ ತಿಳಿ ಹೋಗಿ ನೋಡಿದ ಮಗ ಸತ್ತಿಲ್ಲ ಆನೆ ಸತ್ತಿ ಅನ್ನೋದು ಗೊತ್ತಾತು ತಿರುಗಿ ಬಂದ ತಿರುಗಿ ಬಂದ ಇನ್ನು ಶರೀರ ಕೂಡಬೇಕಾಗಿತ್ತಲ್ಲ ಪಾಂಡವ್ರ ಬಿಡಬಾರ್ದ ಪಾಂಡವ್ರನ್ನ ಬಿಡಬಾರದು ತಟ್ಟ ತೊಟ್ಟಿದ ಕೃಷ್ಣ ಪರಮಾತ್ಮ ಹೇಳ್ತಾನ ಪಾಂಡವರಿ ಏನತ್ತ

ತುಕಡಿ ಎಲ್ಲ ಗೋಳೆ ಮಾಡ್ತಿದ್ಲಾ ಜಾಗನ್ಯಾಗ ಒಂದು ನಾಯಿ ಸತ್ತು ಬಿದ್ದಿತ್ತು ಜೀವ ಬಂದು ನಾಯಿ ಶರೀರ ಒಳಗ ನಾಯಿ ಶರೀರ ಒಳಗೆ ಹೊಕ್ಕೂ ತುಕಡಿ ಮಾಡ್ಲಾ ತುಕಡಿ ಗೋಳೆ ಮಾಡ್ಲಾಕಾಯ್ತು ನಾಯಿ ಬಾಯಾಗ ಮಾಂಸದ ತುಕಡಿ ಹಿಡಿದ ಗೋಳೆ ಮಾಡ್ಲಕ್ ಆಯ್ತು ಕೃಷ್ಣ ಸುಮ್ಮ ಕುಂಡ್ರಲಿಲ್ಲ ಕಪಟ ನಾಟಿ ಕೃಷ್ಣ ನಾರದನ್ನು ಕಳಿಸಿ ಬಿಟ್ಟ ಏನತ್ತ ಹೋಗೋ ಎಲ್ರ ತುಕಡಿ ಗೋಳಿ ಮಾಡಿ ಗಿಡ ಹೋಗಕೋದು ಗೋಳೆ ಮಾಡಬದ ಅವನೊಂದು ಹಲೋ ದ್ರೋಣ ಮಾನವ ಶ್ರೇಷ್ಠವಾದ ಮಾನವ ಜನ್ಮ ಶರೀರೊಳಗಿದ್ದಾಗನಾ ಏನು ಮಾಡ್ಕೊಳ್ಳೋದ್ ನಿನಗ ಆಗ್ಲಿಲ್ಲ ನಾಯಿ ಶರೀರ ನಾಯಿ ಹೊಕ್ಕಿದಿ ಯುದ್ಧ ಭೂಮಿಯಾಗಿ ಮಂದೆಲ್ಲ ನಿನ್ನ ನೋಡಿ ನಗಲಕ್ಕತ್ತದ ಇದೇನು ಮಾಡ್ತಿ ಕನಿಷ್ಠ ಹೋಗಿ ಬಿಡತ್ತಂದ ನಾಯಿ ಶರೀರ ಬಿಟ್ಟ ಕಡಿಯಾಕ ಅದಕ್ಕೆ ನಾಯಿ ಸದ್ದ ಭೂಮಿ ಮ್ಯಾಗ ಒಂದ್ ದಗದ ಮಾಡ್ತದ್ರಿ ಕೆಳಗ ಕುಂಡ್ರಬೇಕಾದ್ರೆ ಬೇಕಾದ್ರ ಧರಣಿ ಮ್ಯಾಗ ಹಂಗ ಕುಂಡ್ರಂಗಿಲ್ಲ ಅದು ಸಲ ಕುಂಡ್ರತೈತಿ ದ್ರೋಣಾಚಾರ್ಯ ವಂಶ ಅದ್ರೊಳಗ್ ಹೊಕ್ಕೈತಿ ಶರೀರ ಕಮ್ಮಿ ಐತಿ ಅಂತ ನೀ ಹೇಳ್ತಿ ಅಂದ್ರ ನಾಯಿ ಶರೀರ ಸಹಿತ ನಿನ್ಗ ಸಾಲ ನಿಮ್ಮ ಅಪ್ಪಗ ಏನ ಶರೀರ ಹೆಚ್ಚು ಏನಕ್ ಕಮ್ಮಿನು ಶರೀರ ಐತೆ ಹೆಚ್ಚೈತೆ ಬಂದ ಅದ್ರೊಳಗೆ ಸೇರ್ಬೇಕಾಗೈತಿ ನಾಯಿ ಶರೀರ ನಿಮಗ್ ಸಾಲಿಲ್ಲ ಶಕುನಿ ಶಕುನಿ ಸೊತೆ ಅಪ್ಪ ಹೇಳ್ತಾನೆ ಗಾಂಧಾರ ದೇಶದ ರಾಜ ಸುಬಾಲ ಮಗ ಹೇಳ್ತಾನ ಮತ್ತಿವ ಏನ್ ಮಾಡಿದ್ ನೀವು ದುರ್ಯೋಧನ ದುರ್ಯೋಧನ ಆಳ್ಗೋಡಿಯಾಗ ಹೋದ ಒಗದಾಗ ಬರೇ ಒಂದು ಮುಟ್ಟಿಗೆ ಅನ್ನ ತಿಂದು ಏನೋ ಬದುಕತಾವತ್ ಹೇಳಿ ಎಲ್ಲಾರದು ಹೆಣ ಬೀಳಾಕೈತಿ ಲಾಸ್ಟ್ ಶಕುನಿ ಉಳ್ದಾಗ ಏನ್ ಹೇಳ್ತಾನೆ ಅಪ್ಪ ಹೇಳ್ತಾನೆ ಮಗನ ಶೇಡು ತೀರ್ಸ್ವಲಕ್ಕೆ ನಿನ್ನೊಬ್ನ ಬಾಕಿ ಇಡ್ತೀವಿ ಹಿಂದೆ ಹೆಂಗೆ ಸತ್ತು ಮ್ಯಾಲತ ನನ್ನ ಶರೀರ ಹರ್ಕೊಂಡು ತಿನ್ನು ನನ್ನ ಶರೀರ ಮಾಂಸ ತಿನ್ನು ಹಿಂದ ಬೆನ್ನೆಲುಬುದಿಂದ ಎರಡು ಕೌಡಿ ಮಾಡ್ಕೊ ನೀನು ಅಂದದ ಆಗ್ತೈತಿ ಮುಂದೆ ಅಂದ ಶರೀರ ಕಮಿಝರ್ ಕರಿ ಇತ್ತಂದ್ರೆ ನಿನ್ನ ಶಕುನಿ ಶರೀರ ಹರ್ಕೊಂಡು ತಿಂದ ಒಳಗ ಕೌಡಿ ಆಗ್ಯಾವ ಅದ್ರಕಿ ಮೊದಲ ಕೌಡಿ ಮಾಡ್ಯಾನೋ ಇಲ್ಲ ನನ್ನ ಮುಂದಿನ ಸಂದಿಹ ಶರೀರ ತಿಂದು ಒಳಕ್ ಕೌಡಿ ಆಗೈತಿವಿತ್ತ ಮೊದಲ ಕೌಡಿ ಆಗ್ಯಾವ ಶರೀರ ಮೇಲೆ ಎಲ್ಲ ನಡೆದ ಶರೀರ ತಿಂದು ಒಳಕ್ ಆಗ್ಯಾವ ಅಂದಿ ಲಕ್ಷ್ಮಣ ಹೋಗುತ್ತಾಗ ಲತ್ತಿನ ತಿ ಹಂಗಲ್ಲ ಮತ್ತ ನಾವ್ ಎಲ್ರ ನಿಂದ ಎಲ್ರ ಕಲ್ಲ ಕಮಲ್ಲ ಕದಗದ ನಂದ ಹಂಗಲ್ಲ ಏಕ ಮಾರ್ ದೋತು ಕೂಡ ಬಾಕಿ ಇಟ್ಟಪ್ಪ ಇಲ್ಲ ಅದಕ್ಕೆ ದೇವ್ರ ದೋಟ ಮತ್ತೆ ಅಲ್ಲನ ಅವನ್ ಯಾವ್ ಹೊಡೆದಾನ ಅವನ ತಾಯಿ ತಂದಿ ಯಾರು ಯಾರು ದೇವ್ರ ದೇವ್ರ ಅಂತ ಬಾಯಿ ಬಾಡತ್ತೀರಿ ಎಲ್ಲಿ ಅದಾನು ನಿಮ್ಮ ದೇವರ ಯಾವ ಬಾಡ್ಯನ ಮಗ ಹಡದನ ಅವನಿಗೆ ಹೇಳವನ ತಾಯಿ ತಂದೆ ಹೆಸರು ಕವಿ ಕೇಳ್ತಾನೆ ಕವಿ ಕೇಳಕ್ಕೆ ಹತ್ಯಾನ ಹಾ ದೇವರ ದೇವರ ತ ದೇವ ಬಡದತಿ ಏನೋ ಹಾ ದೇವರ ಇರೋದು ಯಾಊರ ರಾಯಬಾಗ ತಾಲೂಕ ಜಿಲ್ಲಾ ಬೆಳಗಾವಿ ಕಣದಾಳ ಊರ ಇವನ್ ಠಿಕಾಣಿ ನಿಮ್ಮ ទីಕಾಣಿ ಆವ್ದಾ ಹಂಗ ನಿನ್ನ ದೇವ್ರದ ತಾಲೂಕ್ ಯಾವುದು ಜಿಲ್ಲಾ ಯಾವುದು ಠಿಕಾಣಿ ಯಾವ್ದು ಬೇಕಲ್ಲ ಆವ್ದಾ ದೇಶ ಯಾವ್ದು ರಾಜ್ಯ ಯಾವ್ದು ಇವ್ದು ಯಾವಲದಾನ ಇಲ್ಲೇದಾನ ಬಂದ್ರೆ ಹೇಳೋದು ಇರಕ್ಕೆ ಮೂರು ಸಲ ಮುಕಳಿ ಹೇಳಿದ್ರು ರೋಕ ಬೈ ಟೋಕ ನಾವು ಚಾಲೋ ದೇವ್ರ ದೇವ್ರ ಅಂತ ದೇವ್ವ ಬಡದತೆ ಜಂತಾರಂತಾರೆಯ <grabble> ಶಾಸ್ತ್ರ <sled> <ssled> <sled> ೇವಾಲಯ ಸಿಗಲಾರ ತಾರಾ ಮನಿ ಮಾಡಿ ವದರಿ ವೇದ ಶಾಸ್ತ್ರ ಓದಿ ದೇವಾಲಯ ಸಿಗಲಾರ ತಾರ ಕೊ ತಾರಾ ಮನಿಗೆ ಮಾರದಾರಿಯಾಗ ಗಿಯ ಗೋರ್ ವೇನಕರ ಸೋವಾಗಿಯ ನಿನ್ನ ದೇವರ ತೋರಿಸುತ್ತ ನಾವು ಹೋಗಲ್ಲ ನನ್ನ ಮನಸು ನನ್ನ ಮನಸು ಮನಸೋ ಈ ಪ್ರಶ್ನೆ ತಿಳದ ವೇನ ಕನ ಸೋವಾಗಿಯ ಹೇ ಸುಳ್ಳ ದೇವರಂತ ಹುಡುಗ ನೀನು ಸುಳ್ಳ ದೇವರಂತ ಹುಡುಗ ನೀನು ಏನ ಕೇಳ್ತಾರೆ ನೋಡಿ ಕವಿಗಳೇ ಏನತ್ತ ಸುಳ್ಳ ದೇವರಂತ ಮಳ್ಳ ಹಿಡದತ್ತೇನೋ ಹಾ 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 ಯಾವಲದನವ ದೇವರ ಕೈಲೇ ನಡೆದೈತೆ ಹಂಗಾ ಹಾ ದೇವ್ರಿಗೆ ಸತ್ತಿಲ್ಲತ್ರಿ ದೇವರ ಬಾರಿ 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 ಹೇಳಿ ಸತ್ತಿಲ್ಲ ಹುಟ್ಟಿಲ್ಲ ಜನನಿಲ್ಲ ಜನನಿಲ್ಲ ಮರಣ ಇಲ್ಲ ಹಾ ದೇವ್ರ ಸತ್ತಿಲ್ಲ ಅಂತ ಹೇಳ್ತಿ ಕೃಷ್ಣ ಪರಮಾತ್ಮನ ಸ್ತೋತ್ರ ಮಾಡ್ತಿ ಅವನು ಮಾಡಿ ಜಗನ್ಯಾಗ ವರ್ಷಕ್ಕೊಮ್ಮೆ ಒಬ್ಬ ದೇವ್ರ ಸಾಯ್ತನ್ರಿ ಅದ್ಯಾವ ದೇವ್ರ ಜೋಕುಮಾರ್ನು ಒಂದ್ ಗಂಡ ದೇವ್ರ ಅಲ್ಲದ ಕೆಲಸ ಮಾಡಿ ವರ್ಷಕ್ಕೊಮ್ಮೆ ಬಡಸ್ಕೊಂಡು ಸಾಯ್ತಿ ಮಧ್ಯಾಹ್ನ ರಾತ್ರಿ ಮಧ್ಯಾಹ್ನ ರಾತ್ರಿ ಒಳಗನೆ ಓಡಾಡಿಸಿ ಓಡಾಡ್ಸಿ ಹಂಗ ಅಲ್ಲದ ಕೆಲಸ ಮಾಡಿ ದೇವ್ರ ಇವನು ಒಂದೇ ಇವನು ಒಂದ್ ಜೋಕ್ ಬುಟ್ಟಿಯನ್ ಜೋಕುಮಾರ ಯಾವ್ದಕ್ಕಾದ್ರೂ ಬುಟ್ಟಿ ಬೇಕೇ ಮತ್ ಯಾವ ಏನ ಕೃಷ್ಣ ಪರಮಾತ್ಮ ಅವನು ಒಬ್ಬ ದೇವ್ರ ಸ್ವತಾನಿನ ಕೃಷ್ಣ ಪರಮಾತ್ಮ ದ್ವಾಪಾರಿ ಯುಗದ ಅಂತ್ಯಕಾಲ ಬಂದಿತ್ತು ದ್ವಾಪಾರಿ ಯುಗ ಮುಗಿಲಾಕ ಬಂದಿತ್ತ ಯಾಕ ದ್ವಾಪಾರ ಯುಗದ ಅಂತ್ಯಕಾಲ ಬಂದಾಗ ಅಲ್ಲಿ ಒಂದ್ ಅಗದಾಗ ಕೃಷ್ಣ ಪರಮಾತ್ಮ ಗಿಡದ ಬಾಡ್ಯಾಗ ಉದ್ದ ಕಾಲ ಮಾಡಿ ಮನೆಗಿದ್ದ ಮನೆಗಿದ್ದ ಕೃಷ್ಣ ಪರಮಾತ್ಮ ಕಾಲ ಅಂಗಾಲದೊಳಗ ಒಂದು ಪದ್ಮಿತ್ತು ಪದ್ಮ ಹೊಳಿತಿತ್ತು ಹೆಂಗ ಚಿಗರಿ ಕಿಮಿ ಆ ಕಡೆ ಹೊಳ್ಳೆಡಿಸಿದಂಗೆ ಕಾಣಿತು ಅದೇ ಅಡಿಗೆ ಒಬ್ಬ ಬ್ಯಾಟಿ ಆಡ್ಬೇಕಂತ ಹೇಳಿ ಬ್ಯಾಡ ಹಾದು ನಡೆದಿದ್ದ ಏನ್ ಇವನು ಎದ್ರು ಬಿತ್ರಿ ಅದ್ರ ಮೇಲೆ ಮೇಲೆ ಯಾವ್ದೋ ಚಿಗರಿ ಬ್ಯಾಟಿನ ಸಿಕ್ತ ಗಿಡದ ಮರಿಗಿ ನಿಂತ ತನ್ನ ಕೈಯಾಗಿರುವಂತ ಬಾಣ ತಗೊಂಡ ಹೊಡದ ಹೊಡದ ಅದೇ ಬಾಣ ಹೋಗಿ ಕೃಷ್ಣ ಪರಮಾತ್ಮನ ಅಂಗಾಲದೊಳಗ ನಟ್ಟಿತು ಜಾಗಾದ್ಮ ಕೃಷ್ಣ ಪರಮಾತ್ಮನ ಮರಣ ಸತ್ತಿಲ ದೇವ್ರೀ ಸತ್ಯಲ ದೇವ್ರೀನ ದೇವ್ರಿಗೆ ಹುಟ್ಟಿಲ್ಲರಿ ಕೃಷ್ಣ ಪರಮಾತ್ಮ ಒಬ್ಬರು ಹಟ್ಟಿಲೆ ಹುಟ್ಟಿ ನೀನು ಹೌತಾ ಅವತಾರ ಆಗ್ಯಾವ ಹೆಂಗ ಆಗ್ಯಾವಲ್ಲ ಹುಟ್ಟ ಅವರ್ಮ ಅವತಾರ ನರಸಿಂಹ ಅವತಾರ ವಾಮದೇವ ಅವತಾರ ಬೌದ್ಧಿ ಅವತಾರ ಕಲಂಕಿ ಅವತಾರ ಪರಶುರಾಮನ ರಾಮನ ಸತ್ ಹತ್ತು ಸಲ ಸತ್ತು ಹತ್ತು ಸಲ ಹುಟ್ಟು ನಿನಗ ಸ್ರಾಪ್ ಆಗ್ಯದ ಮತ್ತೆ ಹುಟ್ಟಿಲತ್ ಹೆಂಗ್ ಹುಟ್ಟಿಲತ್ತ ಹೆಂಗತಿ ಅದ್ ಹೆಂಗಲೈತಿ ಗೊತ್ತೇನ್ರಿ ನಮ್ಮ ಲಕ್ಷ್ಮಣನಂತ ಅಂತ ಒಂದ್ ಹುಡುಗ ಹಾದಿ ದಾಂಡಿಗೆ ಒಂದ್ ತಗ ಮಾಡ್ಲತಿ ಹಾದಿ ದಾಂಡಿಗೆ ಲಕ್ಷ್ಮಣಂತ ಹುಡುಗಾಲ ಲಕ್ಷ್ಮಣನ್ ಏನ್ ದಗದ ಮಾಡುತ್ತಿದ್ರು ನೀವು ಮಾತಾಡೋ ಲೆಕ್ಕ ಆಗಲೈತಂಗಾ ಹಾ ಹಾದಿಯ ದಾಂಡಿಗೆ ಹಾ ಮ್ಯಾಲ ಕಾಡ್ಲಿ ಕಾಳ್ ತಿತ್ತಿದತ್ತ ತೆಳು ಹೆಳ್ತಿದತ್ತಿಪ್ಪ ಎರಡು ಕೆಲಸ ಮಾಡ್ಲಾತ್ತಿದ್ ಮೊನ್ನ ನಮ್ಮ ಹಿರಿಯಾರ್ ಅಂತ ಹಿರಿಯಾರ್ ಹಾದು ನಡೆದಿದ್ರು ಏನು ತಾರ ಇವನು ನೋಡ್್ರೋ ಅವರು ಭಯದ್ರೋ ಅವರು ತಮಾ ಲಕ್ಷ್ಮಣ ಹಾ ಒಂದು ತಿನುದ್ರೆ ಮಾಡು ಒಂದು ಹಾಕುದ್ರೇ ಮಾಡು ಹಾ ಇವ 얘는 ಬರ್ರಾ ಮಾತಿಗೆ ಏನು ತಾನ ಮ್ಯಾಲ ಕಾಳ್ ಆಕಂಡೆ ತೆಳು ಹಿಟ್ ಬಿಳೋದ್ರೆ ಅಂದಿ ಮಗ ಅವ್ರಂದ್ರು ಅಂದರು ಹಾಂ ಹಿಟ್ಟು ಬೀಳುದು ತಮ್ಮ ಹಾಂ ಯಾಕೋ ಜರ ಧಮ್ ದಮ್ ಬೀಳಾಕಿತ್ತು ಇನಿಮಿ ತಿರು ಹಾಕ ಸಣ್ಣಂಗೆ ಬೀಳಿ ಅಂದ್ರ ಅವ್ರು ಹಾಂ ಸಣ್ಣ ಬೀಳ್ತಕ ಹಂಗ ತಿರ್ಗಿ ಹಾಕೋದ್ ಅದನ ಹಂಗೆ ಹಾಕೋದು ಹಾಕೋದು ಒಳಗೆ ನಾಟಕ ಇಂಥ ದಿವ್ಸ ನೋಡಿದೆನಪ್ಪ ಹಾಂ ಏನಂತ ಹೇಳಿ ಮತ್ತು ತಿನ್ನೋ ಬೇರೆ ಹೇಳ್ಯಾನ ಏನತ್ರಿ ಬಾಬರಾ ದಿ ಸದಾಶಿವ್ ದಿನ ಹಾಕತಾನ ದಿನ ಹಾಕ್ತಾನೆ ಏನ ಹಾಕಿ ಬಿಟ್ಟಾವು ಮೂರು ಪೂಂಡಿ ಪಾಚಿ ದೋಸ್ತರ ದೋಸ್ತಾರೆ ಹೋದಿನತ್ ಸದಾಶಿವ ಮುತ್ಯ ಗಾಂಡದ ಅನತ್ರಿ ಹಾಂ ಹಾಂ ಗಂಡದವನು ಹರಿವ ಹಾವಿನ ಗಂಡ ಉರಿ ಕಿಚ್ಚಿನ ಗಂಡ ಕೊಲ್ಲಾಪುರ ಮಾದಿ ಗಂಡ ಅನಾದಿ ಗಂಡ ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ ಗುಂಡಿ ಪಚಾಕಿ ದೋಸ್ತರು ದಿನತ ಸದಾಶಿಮುತ್ಯ ದೊಡ್ಡವ ಹ್ಞೂ ದೊಡ್ಡವ ಅಂತ ಹುಚ್ಚು ಪೇಲಿ ನಿನ್ನ ಓದಮ್ಮೆ ಚಂಡ್ ಬಬಲಾದಿ ಊರಾಗ್ರೆ ರೀ ಯಾಕ ವರ್ಷಕ್ಕೊಮ್ಮೆ ಸದಾಶಿವಮುತ್ಯನ ತೇರಿ ಎಳಿತೈತಿ ಜಾತ್ರೆಯಾಗ ಜಾತ್ರೆಯಾಗ ಹಾಂ ಹಂಗೆ ಎಳಿಯಂಗಿಲ್ಲ ಅದು ತೇರ ಹೆಂಗೆ ತೇರಿ ಎಳಿಬೇಕಾದ್ರೆ ಮ್ಯಾಲ ಕಳ್ಸಕ್ಕೆ ನಮ್ಮ ಚಂದ್ರ ತಾಯಿ ಸೀರೆ ಕೊಳ್ಳಂಗ ಬಚ್ಚಂಗ ನಡೀತು ನೋಡ್ರಿ ಕಣದಾಳ ತೇರ ಮುಂದಕ್ಕೆ ಎಲ್ಲಿ ಕರ ನಡಿಯಂಗಿಲ್ಲ ನಾನಿನ ಸೀರೆಯಾಗಿನ ಸೂರ್ಯ ಮ್ಯಾಲ ತೇರಿಗೆ ಸಿರಿ ಸುತ್ತಿದ್ರನ ತೇರ ಮುಂದೆ ಹೆಳ್ತಿತಿ ಇಲ್ಲದ್ರೆ ಇಳಂಗ ಬರಸ ಬಬಲದಿ ಊರಾಗ ಸದಾಶಿವಮುತ್ತೆ ಯಾವಾಗ ಯಾವಾಗ ಇಕಡೆ ಇವನ दगದ ಮತ್ತೆ ಇದ್ರಕಿ ಮೊದಲ ಒಬಿದು ಚಿಕ್ಕಯ್ಯ ಹ ಸಾರವಾಡ ಚಿಕ್ಕಯ್ಯ ಮೊದಲಿನ ಸಾರವಾಡ ಚಿಕ್ಕಯ್ಯ ಮೊದಲಿನವ ಹೌದು ಹೌದು ಸದಾಶಿವಮುತ್ತೆ ದೊಡ್ಡವ ಮಂದಿ ಲಕ್ಷ್ಮಣ ಹ ಸದಾಶಿವಮುತ್ತೆನಕಿ ತ ಮೊದಲ ಒಬ ಸಾರವಾಡ ಚಿಕ್ಕಯ್ಯ ತಾಯಿ ಹೋಗನಲಿ ಹೌದು ಒಂದ್ ಅಗದ ಆಗಿತ್ರಿ ಬಬಲಾದಿ ಊರಾಗ ಚಿಕ್ಕೈ ಮುತಿಯ ಮಠ ಕಟ್ಟಬೇಕಿದ್ದ ಯಾರು ಜಾಗ ಕೊಡುವಾರಾಗಿದ್ರು ನಿಂದ್ರ ಗುಡುವಾರ ಬರೇ ಒಂದ್ ಗಳಿಗೆ ನಿಂದ್ರ ಗುಡುವಾರ ಆಗಿದ್ರು ಅವಾಗ ಏನ್ ಮಾಡಿದ ಚಿಕ್ಕಯ್ಯ ಚಿಕ್ಕೈ ಒಂದ್ ಅಗದ ಮಾಡಿದ ಇವ್ರ ನನಗ ಜಾಗ ಕೊಡಂಗಿಲ್ಲ ಬಾಯಿನಿ ಹೆಂಗ ಮಾಡ್ಲ ತಿಳ್ಕೊಂಡ ಸೀತಿ ಮನಿಗೆ ಹೋಗ ಚಂದ್ರ ತಾಯಿ ಕಡೆ ಚಂದ್ರ ತಾಯಿ ಇರೋ ಜಾಗ ಸೀತಿ ಮನಿಯಾಗಿದ್ದಲ್ಲ ಚಂದ್ರವ್ವ ಹೌ ಆಕಿ ತ್ಯಾಕೆ ಹೋಗ ಓ ಕಾಲಿಗೆ ಬಿದ್ದು ಆಕಿ ಕಾಲಿಗೆ ಬೀಳುತ್ತಾನೆ ಹೆಂಗೆ ಅಯ್ಯವ ನನಗೆ ಮಠ ಇದ್ರ ಮಾಡ್ಬೇಕತ್ತನು ಒಂದು ಜರಾ ಜಾಗ ಕೊಡವಾರ ಹಗ್ಯಾರಾದಿ ಒಳಗೆ ಬಬಲಾದಿ ಒಳಗೆ ನೀ ಬಂದ ನೀ ಈಗಿನ ಈಗ ನನಗೆ ಜಾಗ ಇಸದು ಕೊಡಂಗ ಮಾಡ ಅಂದ ಆಕಿ ನಮಸ್ಕಾರ ಮಾಡಿದ ನಮಸ್ಕಾರ ಮಾಡತ ಡೊಗ್ಗಿ ಹಿಂಗೆ ಸಲಾ ಮುಡಿತಿದ್ದೀವ್ನ ಕಣದ ಚಿಕ್ಕೈ ಹಾಂ ಸಲಾಮ್ ಹೊಡಿತಿದ್ದಲ್ಲೋ ಏನು ತಾಳೆ ಚಂದ್ರ ತಾ ಉಪ್ಕಾರಗಿಡಿ ಹಾಂ ಯಾವಾಗ ಅವಾಗ ಹೇಳ್ತಾಳೆ ಏ ಚಿಕ್ಕಯ್ಯ ನೀ ಊರಿಗೆ ಹೋಗಿ ಮುಟ್ಟು ನಾ ಅವಾಗ ಸುದ್ದಿ ಮಾಡಿರ್ತಾನ ನಾ ಸುದ್ಧ ಮಾಡಿರ್ತಾನ ಹೋಗಿ ನೀ ಅಂದ್ ಆಕಿ ಅವ ಸೀತಿ ಹೊಳ್ಳಿ ಬಬಲಾದಿ ಊರಿಗೆ ಬರ್ಬೇಕಾದ್ರೆ ಎರಡು ಮೂರು ದಿವಸ ಟೈಮ್ ಹತ್ತದ್ರಿಪ್ಪ ಹೊಳ್ಳಿ ನಂಡಿ ಬರಬೇಕಲ್ಲ ನೀವು ಇನ್ನು ಹೊಳ್ಳಿ ಬಂದ ಊರು ಸೇರು ಕುಡದು ನಮ್ಮ ತಾಯಿ ಚಂದ್ರವ ಸರ್ಪದ ರೂಪಿನಾಗ ಬಂದ್ ಊರು ಸೇರಿ ಎಲ್ಲಾರ ಮನಿಗೊಟ್ಟ ಹೋಗುದು ಹೆಡಿ ತೆಗೆದು ಆಡುದು ಹೊರಗೆ ಬರುದು ಅಂಜಿಕೆ ಅಂಜಿಕೆ ಹಾಕಿ ಮ್ಯಾಗ ಬುಸಾಡಿಸಿ ಹೊರಗೆ ಬಂದ್ಬಿಡಕಿ ಊರನ ಮಂದಿಲ್ ಅಂಜಿ ನಡ್ದಲಾತು ಸಣ್ಣ ಮಕ್ಕಳ ಮರ್ಯಾದ್ ಸಣ್ಣ ಮಕ್ಕಳ ಮರ್ಯಾದ್ ಬಹುಶಃ ನಾವು ಚಿಕ್ಕ ಜಾಗ ಕೊಟ್ಟಿಲ್ಲ ನಮ್ಮ ಊರಾಗ ಯಾ ಒಳಗ್ ಕೀಳು ಅಂದ್ರಿ ಕೀಳು ಅಂದಾಗ ಊರ ಮಂದಿ ಮಂದಿಯಲ್ಲ ಓಡಿ ಬರ್ತಾರೆ ಚಿಕ್ಕಯ್ಯನ ಕಡೆ ಏನತಾರೆ ಚಿಕ್ಕಯ್ಯ ನೀ ಏನು ಕೇಳ್ತಿ ಕೇಳು ಮೊದಲಿ ಹಾವ ಹೊರಗೆ ಹಾಕ ಕೊಡ್ತೀವಿ ಕರೆ ಮೊದಲಿ ಹಾವ ಹೊರಗೆ ಹಾಕಂದ್ರು ಹಾಂ ಅಂತಲಾಯ್ತು ಮಂದಿಯಲ್ಲ ಅವಾಗ ಹೇಳ್ತಾರೆ ಚಿಕ್ಕಯ್ಯಂದ ನಿಮ್ಮ ಮಾತಿನ ಮೇಲೆ ನನಗೆ ಬರೋಸಿಲ್ಲ ಹಿಂಗೆ ಬಾಯಿ ಮಾತಿನ ಮ್ಯಾಲೆ ಬರೋಸಿಲ್ಲ ವಚನ ಕೊಡ್ರಿ ನನಗೆ ಜಾಗ ಕೊಡ್ತೇನೆ ನಾಟ ಕಟ್ಲಿಕ್ಕೆ ಜಾಗ ಕೊಡ್ತೀನಿ ನನಗೆ ವಚನ ಕೊಟ್ಟೆ ಅಂದ್ರೆ ಆಯ್ತು ಹೊರಗೆ ಹಾಕ್ತಾನ ಹಟ್ಟ ಹೊರಗೆ ಹಾಕ್ತಾನೆ ಇರ್ಲಿಕ ಇರ್ಲಿಕ ನಮ್ಮ ಊರಾಗ ಅಂದಿವ ಅಂದಾಗ ಅವಾಗ ಹೇಳ್ತಾರೆ ವಚನ ಕೊಟ್ಟರು ಹೊಳೆ ದಂಡ್ಯಾಗ ಕೂತ್ತಿದ್ದ ಚಿಕ್ಕಯಿ ಮುತ್ಯ ತೊಡಿ ಮ್ಯಾಲ ಬಂದ ಕೂತಾಳ ಚಂದ್ರವ ಹೆಡಿ ರೂಪ ತಗೊಂಡ ಹೆಡಿ ಮ್ಯಾಲೆ ಕೈ ಎಡಿಸಿ ಹೇಳ್ತಾನೆ ಇವ್ವ ನೀ ಬಂದಿದ್ದೀಯ ನಿನ್ನ ಕೆಲಸ ಮುಗೀತು ನಿನ್ನ ಕೆಲಸ ಮುಗಿತು ನನಗೆ ಜಾಗ ಕೊಡ್ತನ ಅಂದಾರ ನೀ ಹೋಗಿನ ಏನು ನೀ ಅಡಿ ಎಲ್ಲಿದು ಅಂದವ ಅವಾಗ ತಾಳಕಿ ಚಿಕ್ಕಯ್ಯ ಮಗನ ಬಾ ಅಂದಾಗ ಬರ್ಲಾಕ ಹೋಗಂದಕ್ಕೆ ಹೋಗ್ಲಕ್ಕ ನಿನ್ನ ಮನಿ ಹಾಳು ಮಾಡ್ಯನು ನನ್ನ ಬಾ ಅಂದರಿ ಬಂದ ಕೆಲಸ ಮುಗಿಸಿ ಕೊಟ್ಟನಿ ಹೋಗತಿ ಹೋಗತಿ ಹೋಗ್ತನ ಖರೆ ಹೋಗ್ತನ ಖರೆ ನಿನ್ನ ಒಮ್ಮೆ ನುಂಗಲಕ್ಕ ನಾನು ಬರ್ತನ ಮಗನ ಹೊಳ್ಳಿ ಅಂದಾಳಕಿ ನುಂಗಾಗ ನುಂಗ நீனந்தா மாதிகுங்க நுங்காக்கி கரீ மொதலிங் ஹோகந்தீவா ಕ್ವಾದಳು ಮುಂದೆ ಒಂದು ಕೆಲವೊಂದು ದಿನ ಕಳ್ದವು ಬರ್ತೀವಂದು ಹ್ಞೂ ಭಾಳ್ ಬರ್ತು ನೋಡ್ರಿ ಅವದಿ ಇವೊಂದು ಬಂದಳ ಚಿಕ್ಕಯ್ ಮುತ್ಯ ಅಂದ ಹಾ ಬಾಂದ್ಳ ಏ ಚಿಕ್ಕಯ್ಯ ಎಲ್ಲಿ ಆ ಮಗನ ನಿನ್ನ ದಿನಮಾನ ಮುಗ್ದಾವ ಮುಗ್ಲಾಕ ಬಂದ ನಿಂದು ಅಂದಳು ಮುಕ್ಕುಳಿಗೆ ಕಾಲು ಹಚ್ಚಿ ಓಡ್ತಿದ್ರು ಇವನ ಕಣ್ದ ಚಿಕ್ಕಯ್ಯ ಎಲ್ಲಿ ಓಡಿದ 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 ಅಡಗಲಕ್ಕ ನೋಡಿದ ಜಾಗ ಸಿಗಲಿಲ್ಲ ಎಲ್ಲಾ ಕಡೆ ಅಡಗಲಕ್ಕ ಹತ್ತ ಎಲ್ಲಿ ಹೋಗ ಜಾಗ ಸಿಗಲಿಲ್ಲ ಮೂರೂರು ಸೀಮ್ಯಾಗೆ ಬಂದ ಆಕಿ ಕೈಯ್ಯಾಗ ಸಿಕ್ಕ ಅದು ಹೆಂಗ ನೆಲದಾಗ ಇಳಿಲ ಕತ್ತ ಭೂಮಿಯಾಗಿ ಭೂಮಿಯಾಗಿ ಇಳಿಲಾ ಕತ್ತ ಏ ಚಿಕ್ಕಯೇ ಭೂಮಿಯಾಗಿ ಅಂತ ಹೇಳಿ ತಿಳ್ಕೊಂಡೆ ಓಡಿ ಹೋಗಿ ಓಡಿ ಹೋಗಿ ಹಿಡಿಯುಡದ ಚಿಕ್ಕೈನ ತೆಲಿಯಾಗಿನ ಜುಟ್ಟು ಚಂದ್ರನ ಕೈಯಾಗ ಬಂದು ಶರೀರೆಲ್ಲ ಮಣ್ಣಾಗ ಹೊತು ಜುಟ್ಟಟ್ಟು ಕೈಯ್ಯಾಗೆ ಬಂದು ಆ ಜುಟ್ಟಾಕಿ ತಗೋಳು ಜುಟ್ಟ್ ಜುಟ್ಟನ ಕಿತ್ತಿ ಹೋಗದಾಳ ಆ ಅವಾಗ ಅದ್ದ ಇವ್ರು ಅಪ್ಪಗ ಈಗ ಬೋಳಿಲ್ಲ ಬುಚ್ಚಿಲ್ಲದ ಕಾಯಿ ಹೋಗ್ತೈತಿ ನೋಡಿರಿ ಬಬಲಾದಿಗೆ ಬುಚ್ಚಿಲ್ಲದ ಕಾಯಿ ಹೋಗಕೈತಿ ಜುಟ್ಟ ಜುಟ್ಟಿಲ್ಲದ ಕಾಯಿ ಹೋಗ್ತೈತಿ ಅವ ಯಾರಿಂದ ನಮ್ಮಿಂದ ನಮ್ಮಿಂದ ಹಾಂ ನಾ ಎಲ್ಲ ನಿನಗೆ ಉಪ್ಕಾರ ಮಾಡಂಟ್ಲಿ ಅಪ್ಕಾರ ಮಾಡ್ಕೊತೀವಿ ಅನ್ನತಿದಿ ಒನ್ನೊಂದು ಕಾಲಾಗಿನ ಕರ ಆ ಚಂದ್ರನ ಕೈಯಾಗ ಆ ಚಂದ್ರನ ಕೈಯಾಗ ಆ ಮುಚ್ಚಾನ ಸುಟ್ಟ ಹೋಗ್ಯಾವ ಈ ಚಂದ್ರನ ಕೈಯ್ಯಾಗ ನೆತ್ತಿ ಮ್ಯಾಲ ಕಾಲು ಕೊಟ್ಟು ಕೀಳ್ತನ ಹಂಗಲ್ಲ ಕಿತ್ತು ಬಿಡೋ ಹೋಗಲಿ ಹಂಗ ನೆತ್ತಿ ಮ್ಯಾ ಕಾಲ ಅಂದ್ರೆ ತಪ್ಪು ತಿಳದಿ ನೆತ್ತಿ ಮ್ಯಾ ಕಾಲ ಕೊಟ್ಟವ್ರು ಒಬ್ರು ಅದಾರ ನಿನ ಅವ್ರ ನಿಮ್ಮ ಪರಮಾತ್ಮನ ನೆತ್ತಿ ಮ್ಯಾಗ ಇಪ್ಪತ್ ನಾಲ್ಕ ತಾಸ ಕಾಲ ಕೊಟ್ಟು ಕುತ್ತ ನಮ್ಮ ಗಂಗವ ಇಳಿಸಿ ನಾವು ಆಕಿ ಕಡೆ ಹಿಡಿದು ಮಾತಾಡ್ತಾನೆ ಮತ್ತೆ ನಾ ವಿದ್ಯಾ ನನಗೆ ಬೇದಾಳನ ಬೇಡ ನಾವು ಬೇದಿದ್ರು ಒಂದ್ ಆಧಾರ ಖಚ್ಚಿ ನಮ್ ಯಾವ